ಮಾಧ್ಯಮದವ್ರು ಮಾಡಿದ್ಕೆ ಅಲ್ವಾ ದರ್ಶನ್ಗೆ ಇವತ್ತು ಸಂಜಯ್ ದತ್ತು.
ನಾವು ಹಂಗಂದ್ರೆ ನಿಮ್ಮ ಪ್ರಕಾರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋದಕ್ಕೆ ಕಾರಣ ಮಾಧ್ಯಮಗಳು ಅಂತ ಅಲ್ವಾ ಸರ್?
ನನ್ನ ಅನಿಸಿಕೆ ಇರ್ಬೋದು, ನೀವು ತಪ್ಪು ತಿಳ್ಕೊಬೇಡಿ. ಮಾಧ್ಯಮದವ್ರು ಹೈಲೈಟ್ ಮಾಡಿದ್ದಕ್ಕೆ ಇಲ್ಲಿಂದ ಅಧಿಕಾರಿಗಳು ಮತ್ತು ನಮ್ಮ ರಾಜಕೀಯದ ಕಳಿಸಿದೆ. ಸಂಜಯ್ ದತ್ತು ಇದು ಮಾಡಿದ್ರು ಗೊತ್ತಾ, ಗನ್ ಇದು ಮಾಡಿ. ಆವಾಗ ಒಬ್ಬ ಬಾಲ್ ಠಾಕ್ರೆ ಅವರು ಸಪೋರ್ಟ್ ಮಾಡಿದ್ರು. ಇಲ್ಲಿ ಒಬ್ಬರು ಪಾಪ ಅವರು ಸಪೋರ್ಟ್ ಮಾಡ್ತಾಯಿಲ್ಲ. ಇದೇನಂತಾರೆ ಹೇಳಿ? ದರ್ಶನ್ ಏನು ಅಂತ ಯಾರಿಗೂ ದುಶ್ಮನ್ ಪಾರ್ಟಿ ಅಲ್ವಲ್ಲ. ಅವತ್ತು ಬಾಲ್ ಠಾಕ್ರೆ ನಿಂತ್ಕೊಂಡ್ರು ಅವ್ರಿಗೆ ಅಲ್ವಾ? ಅಥವಾ ವೈಲ್ಡ್ ಅನಿಮಲ್ ಏನು ಅವ್ರು ಇದು ಪ್ರೋತ್ಸಾಹಿಸೋರು ಇಲ್ಲ. ಒಂದಾಗಿದೆ, ಅದಾಗಿದ್ದು ನಾವು ತೀರ್ಮಾನ, ಕೋರ್ಟ್ ತೀರ್ಮಾನ. ಮತ್ತು ಈಗ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ಕಾನೂನು ಏನು ಕೊಟ್ಟು ಶಿಕ್ಷೆ ಕೊಡ್ತಾರಲ್ಲ, ಅಟ್ಲೀಸ್ಟ್ ಒಂದು ಸಾಫ್ಟ್ ಕಾರ್ನರ್ ಬೇಕು ಅಂತ ನಾನು ಕೇಳೋದು ಹೊರತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.